ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಹತ್ತಿಯಂತೆ ಮೆತ್ತಗೆ ಇರುವಂತಹ ಒಂದು ಕಾಯಿ ದೋಸೆ, ತೆಂಗಿನಕಾಯಿ ದೋಸೆನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಮೆತ್ತಗಾಗತ್ತೆ ಇದು, ಹತ್ತಿ ಹಂಗೆ ತುಂಬ ರುಚಿಯಾಗುತ್ತೆ ಸ್ನೇಹಿತರೆ. ಚಟ್ನಿ ಜೊತೆ ಸಾಂಬಾರು ಜೊತೆ ಸೇರಿಸ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿ. ಚಟ್ನಿ ಜೊತೆ ತಿಂದರೆ ಎರಡು ಮೂರು ದೋಸೆ, ಇಷ್ಟು ದಪ್ಪ ದೋಸೆನೂ ಮೂರು ದೋಸೆ ತಿನ್ನೋಕ್ಕಾಗತ್ತೆ. ತುಂಬ ಚೆನ್ನಾಗಿದೆ, ನೀವು ಮಾಡಿ ನೋಡಿ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಇಲ್ಲಿ ಮೂರು ಗ್ಲಾಸ್ ಅಕ್ಕಿ ನೆನೆ ಹಾಕಿದ್ದೀನಿ. ದೋಸೆ ಅಕ್ಕಿ, ವೈಟ್ ರೈಸು, ದೋಸೆ ಅಕ್ಕಿ ನಾರ್ಮಲಾಗಿರುತ್ತಲ್ವ, ಅದನ್ನು ಒಂದು ಆರೇಳು ಗಂಟೆ ನೆನೆ ಹಾಕಿದ್ದೀನಿ. ಇದು ಚೆನ್ನಾಗಿ ನೆಂದ ಮೇಲೆ ನೀರೆಲ್ಲ ಬಸಿದು ತೊಳೆದು ನೆನೆ ಹಾಕಿರೋದು, ನೀರು ಬಸಿದು ಇಟ್ಟಿದ್ದೀನಿ ರುಬ್ಬೋದಕ್ಕೆ. ಇದಕ್ಕೆ ಒಂದು ಕಪ್ಪು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಮೂರು ಗ್ಲಾಸಿಗೆ ಸರಿಯಾಗಿ ಒಂದು ಕಪ್ಪು, ಅಂದರೆ ಸಣ್ಣ ತೆಂಗಿನಕಾಯಿಯ ಒಂದು ಕಡಿ ಅಂತ ಹೇಳ್ಬೋದು, ಅರ್ಧ ತೆಂಗಿನಕಾಯಿ ಅಂತ ಸಣ್ಣದರದ್ದು, ಅಂದರೆ ಒಂದು ಕಪ್ಪು ಸರಿಯಾಗಿ ತಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಎರಡು ಕಪ್ಪಿನಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಎರಡು ಕಪ್ಪಿನಷ್ಟು ಒಳ್ಳೆ ಮಂಡಕ್ಕಿ ಇರುತ್ತಲ್ವ, ಹೊರಗಡೆ ಸಿಗತ್ತೆ ಮಂಡಕ್ಕಿ. ಅದನ್ನು ಚೆನ್ನಾಗಿ ನೆನೆ ಹಾಕ್ಕೋಬೇಕು, ಧೂಳೆಲ್ಲ ತೆಗೆದುಬಿಟ್ಟು ಬೇಕಾದ್ರೆ. ಅಂದರೆ ನೀರು ಹೆಚ್ಚು ನೀರು ಹಾಕಿ ನೆನೆ ಹಾಕಿದರೆ ಆಮೇಲೆ ಹಿಂಡಿ ತೆಗೆಯುವಾಗ ಧೂಳಲ್ಲಿ ಉಳ್ಕೊಳ್ಳುತ್ತೆ. ಚೆನ್ನಾಗಿ ನೆನೆ ಹಾಕ್ಕೋಬೇಕು, ಅಂದರೆ ಸರಿಯಾಗಿ ಮೆತ್ತಗೆ ಆಗೋವರೆಗೂ ನೆನೆ ಹಾಕ್ಕೋಬೇಕು. ಒಂದು ಕಾಲು ಗಂಟೆ ನೆನೆ ಹಾಕಿದರೆ ಮೆತ್ತಗಾಗುತ್ತೆ, ಬೇಗ ನೆ ಮೆತ್ತಗಾಗುತ್ತೆ ಇದು. ಸ್ವಲ್ಪ ಹೆಚ್ಚೇ ನೀರು ಹಾಕಿ ಮೆತ್ತಗೆ ಹಾಕ್ಕೋಬೇಕು. ಆಮೇಲೆ ರುಬ್ಬುವಾಗ ಅದನ್ನು ಹಿಂಡಿ ತೆಗೆದು ಈ ಅಕ್ಕಿ ಜೊತೆ ಹಾಕಿಬಿಟ್ಟು ರುಬ್ಕೊಳ್ ರುಬ್ಕೊಂಡ್ರೆ ಆಯ್ತು. ಈಗ ನೋಡಿ, ಈ ಥರ ಚೆನ್ನಾಗಿ ನೆನೆಸಿ ಒಂದು ಹತ್ತು ನಿಮಿಷ ಇಟ್ಟರೆ, ಕಾಲು ಗಂಟೆ ಇಟ್ಟರೆ ಚೆನ್ನಾಗಿ ನೆನೆಯುತ್ತೆ. ಅನ್ನದ ರೀತಿ ಆಗುತ್ತೆ ಈ ಮಂಡಕ್ಕಿ ರುಬ್ಬಿದ ಮೆತ್ತಗೆ ಆದಾಗ. ಈಗ ಈ ಕಾಯಿ ಮತ್ತು ಅಕ್ಕಿ ಮತ್ತು ಅದೇ ಮಂಡಕ್ಕಿ ಹತ್ತು ನಿಮಿಷ ಆದಮೇಲೆ ಆ ಮಂಡಕ್ಕಿನ ತೆಗೆದುಬಿಟ್ಟು, ನೀರು ಹಿಂಡಿ ತೆಗೆದುಬಿಟ್ಟು ಅಕ್ಕಿ ಜೊತೆ ರುಬ್ಕೊಳ್ತಾ ಇದ್ದೀನಿ. ನೀರಿನ ಜೊತೆ ರುಬ್ಬಿದರೆ ನೀರು ಜಾಸ್ತಿ ಆಗುತ್ತೆ, ಅದಕ್ಕೆ ಸ್ವಲ್ಪ ಹಿಂಡಿ ತೆಗಿಬೇಕಾಗತ್ತೆ. ಈ ಥರ ದಪ್ಪಕ್ಕೆ ರುಬ್ಕೋಬೇಕು, ಹೆಚ್ಚು ನೀರು ಮಾಡ್ಕೋಬಾರ್ದು. ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ ಮೆತ್ತಗಾಗತ್ತೆ, ಆಮೇಲೆ ಏಳಲ್ಲ. ಅದನ್ನು ಇದನ್ನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಇಟ್ಟಿರಿ. ಈ ಥರ ಸೈಡೆಲ್ಲ ಕ್ಲೀನ್ ಮಾಡಿಬಿಟ್ಟು, ಹೆಚ್ಚು ನೀರು ಮಾಡೋದು ಬೇಡ, ಬೇಕು ಅಂದ್ರೂ ನಾಳೆ ನೀರು ಸೇರಿಸ್ಕೊಳ್ಳೋಣ. ಒಂದೇ ಸತಿ ನೀರು ಸೇರಿಸ್ಕೊಂಡ್ರೆ ಅದು ಜಾಸ್ತಿ ಆಗುತ್ತೆ, ಅದರಿಂದ ಹೆಚ್ಚು ನೀರು ಸೇರಿಸ್ಕೋಬೇಡಿ. ಸ್ವಲ್ಪ ದಪ್ಪಕ್ಕೆ ರುಬ್ಕೊಂಡು ಈ ಥರ ಮುಚ್ಚಿ ಇಟ್ಟಿರಿ. ನಾಳೆ ಬೆಳಗ್ಗೆ ಹುಳಿ ಬಂದ ಮೇಲೆ ದೋಸೆ ಮಾಡೋದು. ಇದು ಸಾಯಂಕಾಲ ನಾನು ರುಬ್ಬಿಟ್ಟಿರೋದು, ಒಂದು ಆರು ಗಂಟೆ ಆದಮೇಲೆ. ನೋಡಿ, ಈ ಥರ ಹುಳಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಇದು. ಹಾಗಂತ ಮೇಲೆ ಬರಲ್ಲ, ಅಲ್ಲೇ ಹುಳಿ ಬಂದಿರತ್ತೆ, ಹಿಟ್ಟು ಮೇಲೆ ಬರಲ್ಲ. ಚೆನ್ನಾಗಿ ಆಗಿದೆ. ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು, ನೋಡ್ಕೊಂಡು ಹಾಕ್ಕೋಬೇಕು ಏಳುತ್ತಾ ಇಲ್ವ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮೆತ್ತಗೆ ಜಾಸ್ತಿ ಆದರೆ ಆಮೇಲೆ ಏಳಲ್ಲ, ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಬೆರೆಸಬೇಕಾಗತ್ತೆ, ಆದ್ದರಿಂದ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಅಂದರೆ ತೆಂಗಿನಕಾಯಿ ಮತ್ತು ಮಂಡಕ್ಕಿ ಎರಡು ಮೆತ್ತಗೆ ಮಾಡುತ್ತೆ ದೋಸೆನ, ಆದ್ದರಿಂದ ಜಾಸ್ತಿ ಆದ್ರೂ ಅದು ಏಳಲ್ಲ.
ಆದರೆ ಇದು ಹುಳಿ ಬಂದಾಗ ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ಮೆತ್ತಗೆ ಬರುತ್ತೆ. ಹೆಂಚು ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಹಚ್ಚಿದ್ದೀನಿ. ಈಗ ದೋಸೆ ಮಾಡ್ಕೊಳ್ಳೋಣ. ಎರಡು ಅಥವಾ ಮೂರು ಸೌಟು, ಎರಡು ಸೌಟು ಹಾಕ್ಕೊಂಡು ಹೆಚ್ಚು ಹರೋದು ಬೇಡ, ಅಲ್ಲೇ ಆ ಥರ ತಿರುಗಿಸ್ಬಿಟ್ಟು ಸ್ವಲ್ಪ ದಪ್ಪಕ್ಕೆ ಮಾಡ್ಕೊಳ್ಳಿ ದೋಸೆ. ತೆಳ್ಳಗೆ ಮಾಡಿದರೆ ಏಳಲ್ಲ, ಮೆತ್ತಗಿರೋದ್ರಿಂದ ದಪ್ಪಕ್ಕೆ ಮಾಡ್ಕೊಂಡು ಮುಚ್ಚಿಟ್ಟಿದ್ದೀನಿ ನೋಡಿ. ಮುಚ್ಚಿ ತೆಗೆದಾಗ, ಮುಚ್ಚಿದ್ದು ತೆಗೆದಾಗ ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಬಿದ್ದಿದೆ, ಮೆತ್ತಗಾಗಿದೆ. ಸ್ವಲ್ಪ ನಿಧಾನಕ್ಕೆ ಎಬ್ಬಿಸಬೇಕಾಗತ್ತೆ, ಯಾಕಂದರೆ ಮೆತ್ತಗಾಗಿದೆಯಲ್ವ, ಮೆತ್ತಗಿದೆ ನೋಡಿ, ಅದರಿಂದ ಅಂಟ್ಕೊಳ್ಳುತ್ತೆ. ಮತ್ತು ಸ್ವಲ್ಪ ಹೆಂಚನ್ನು ಹೊಂದ್ಕೊಂಡಿರುತ್ತೆ, ಅದು ಹೆಂಚಲ್ಲಿ ಮೊದಲೇ ಯಾವ ದೋಸೆ ಮಾಡಿದ್ದೀವಿ ಅದನ್ನು ಹೊಂದ್ಕೊಂಡಿರುತ್ತೆ. ತಿರುವಿ ಹಾಕಿದ್ದೀನಿ. ತಿರುವಿ ಹಾಕಿದಾಗ ನೋಡಿ ಬ್ಯಾಕ್ ಸೈಡ್ ಸ್ವಲ್ಪ ಕೆಂಪಾಗಿ ಬಂದಿರುತ್ತೆ, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಕಿರೋದ್ರಿಂದ ಈ ಕಲರ್ ಬರುತ್ತೆ. ಇದನ್ನು ತೆಗೆದುಬಿಟ್ಟು ಈಗ ಮತ್ತೆ ಎಣ್ಣೆ ಹಚ್ಚಿಬಿಟ್ಟು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಹೆಂಚಲ್ಲಿ ನಾವು ಮೊದಲೇದು ಗೋಧಿಯ ಅಥವಾ ರವೆದು ಎಲ್ಲ ದೋಸೆ ಮಾಡಿದರೆ ಹೆಚ್ಚು ಅಂದರೆ ಹೆಚ್ಚು ಹೊತ್ತು ಇಟ್ಟು ದೋಸೆ ಎಬ್ಬಿಸಿದರೆ ಆವಾಗೆಲ್ಲ ಆ ಹೆಂಚಲ್ಲಿ ಮರುದಿನ ನೆಕ್ಸ್ಟ್ ದೋಸೆ ಸುಲಭದಲ್ಲಿ ಏಳಲ್ಲ, ಒಂದು ಎರಡು ಮೂರು ದೋಸೆ ಸ್ವಲ್ಪ ಹರಿದು ಬಿಡುತ್ತೆ, ಆಮೇಲೆ ಚೆನ್ನಾಗಿ ಏಳುತ್ತೆ. ನಾವು ಅದನ್ನು ಅಂದರೆ ಅದು ಎಷ್ಟೇ ಚೆನ್ನಾಗಿ ತೊಳೆದ್ರೂ ಏನೇ ಮಾಡಿದ್ರೂ ಮೊದಲಿನ ದಿನ ದೋಸೆ ಯಾವುದು ಮಾಡಿದ್ದೀವಿ ಅನ್ನೋದ್ರ ಮೇಲೆ ಇರುತ್ತೆ. ಉದ್ದಿನ ದೋಸೆ ಎಲ್ಲ ಮಾಡಿದರೆ ನೆಕ್ಸ್ಟ್ ಡೇ ದೋಸೆ ಚೆನ್ನಾಗಿ ಏಳುತ್ತೆ. ನೋಡಿ ಈಗ ತಿರುವಿ ಹಾಕಿದ್ದೀನಿ. ಮತ್ತೆ ತುಂಬ ಕಣ್ಣು ಕಣ್ಣು ಬಿದ್ದಿರತ್ತೆ ದೋಸೆ, ತುಂಬ ಮೆತ್ತಗೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅದು ಎಬ್ಬಿಸಿದಾಗ ನೋಡಿದಾಗಲೇ ಗೊತ್ತಾಗಿರುತ್ತೆ, ಮೆತ್ತಗಿನ ಕಣ್ಣು ಕಣ್ಣು ದೋಸೆ ಬಂದಿರುತ್ತೆ. ಈಗ ನಾನಿಲ್ಲಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪಿನ ಚಟ್ನಿ. ಅದಕ್ಕೆ ಚೆನ್ನಾಗಿ ಒಂದು ಕಟ್ಟು, ದೊಡ್ಡ ಕಟ್ಟು ಕೊತ್ತಂಬರಿ ಸೊಪ್ಪನ್ನೇ ಹೆಚ್ಚಿಕೊಳ್ತಾ ಇದ್ದೀನಿ, ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಅದು ರುಬ್ಬೋದಕ್ಕೆ ಹೆಚ್ಚಿಲ್ಲ ಅಂದರೆ ಅದು ಮಿಕ್ಸಿ ಜಾರಲ್ಲಿ ಇದಾಗಲ್ಲ, ತಿರುಗಲ್ಲ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಹೆಚ್ಚಬೇಕಾಗತ್ತೆ, ಹೆಚ್ಚಿ ಹಾಕಬೇಕು. ಇಲ್ಲಾಂದರೆ ಅದು ಬ್ಲೇಡಿಗೆ ಸಿಕ್ಕಿಬಿಟ್ಟು ತಿರುಗಲ್ಲ. ಅದರಲ್ಲಿ ಸ್ವಲ್ಪ ದಂಟುಗಳು ಇರುತ್ತಲ್ವ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ರು ಮತ್ತು ಎಳೆ ದಂಟುಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಟ್ ಮಾಡಬೇಕು. ಈ ಥರ ಚಿಕ್ಕದಾಗಿ ಕಟ್ ಮಾಡಿದರೆ ಸುಲಭ ಆಗತ್ತೆ ಅಂತ. ದೊಡ್ಡ ಕಟ್ಟು ಒಂದು ಕಟ್ಟು ತಗೊಂಡಿದ್ದೀನಿ. ಇದರಲ್ಲಿ ಹೆಚ್ಚು ಸೊಪ್ಪಾಗಿರೋದ್ರಿಂದ ಹೆಚ್ಚು ಒದಗಿ ಬರಲ್ಲ, ಇಷ್ಟು ದೊಡ್ಡ ಕಟ್ಟಲ್ಲಿ ಸ್ವಲ್ಪನೇ ಆಗೋದು ಚಟ್ನಿ, ಅದರಿಂದ ಸ್ವಲ್ಪ ಜಾಸ್ತಿನೇ ಬೇಕು. ಬರೀ ಕೊತ್ತಂಬರಿ ಸೊಪ್ಪು ಚಟ್ನಿ ಮಾಡ್ತಾ ಇರೋದು ನಾನಿದು. ಉತ್ತರ ಭಾರತೀಯರೆಲ್ಲ ಮಾಡೋ ಥರ, ಉತ್ತರ ಭಾರತೀಯರು ಮಾಡೋದು ಅಂತಲ್ಲ, ಅವರು ಟೊಮೆಟೊ ಎಲ್ಲ ಹಾಕ್ತಾರೆ, ನಾನಿಲ್ಲಿ ಟೊಮೆಟೊ ಹಾಕಿಲ್ಲ, ಹುಣಸೆಹಣ್ಣು ಹಾಕಿರ್ತೀನಿ. ಈಗ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಇಟ್ಟಿರ್ತೀನಿ. ಆಮೇಲೆ ಇದರಲ್ಲಿ ಕ್ಲೀನ್ ಮಾಡಿಬಿಟ್ಟು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಖಾರಕ್ಕೆ ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಹೊಂದ್ಕೊಂಡು ಹೆಚ್ಚು ಬೇಕು ಅಂದರೆ ಹೆಚ್ಚು ಹಾಕ್ಕೋಬೋದು. ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಎಸಳು ಸಿಪ್ಪೆ ತೆಗೆದುಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು ಮೊದಲೇ ನೀರಲ್ಲಿ ನೆನೆ ಹಾಕಿದ್ದೀನಿ ರುಬ್ಬೋದಕ್ಕೆ ಸುಲಭ ಆಗಲಿಕ್ಕೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಾಂದರೆ ಅದು ಉಳಿದು ಬಿಡತ್ತೆ, ಯಾಕಂದರೆ ಸೊಪ್ಪು ಬೇಗ ನುಣ್ಣಗಾಗುತ್ತಲ್ವ. ಹುಣಸೆಹಣ್ಣು ಸ್ವಲ್ಪ ನುಣ್ಣಗಾಗೋಕ್ಕೆ ಸುಲಭ ಆಗೋಕ್ಕೆ ನೆನೆ ಹಾಕಿದ್ದೀನಿ.
ಖಾರ ನಿಮಗೆ ಬೇಕಾದಂಗೆ ಹೆಚ್ಚು ಕಡಿಮೆ ಮಾಡ್ಬೋದು, ಆದರೆ ಸಾಕಾಗುತ್ತೆ. ಯಾಕಂದರೆ ಬರೀ ಸೊಪ್ಪು ಅಲ್ವಾ, ಇದರಲ್ಲಿ ತೆಂಗಿನಕಾಯಿ ಎಲ್ಲ ಏನೂ ಹಾಕಲ್ಲ, ತುಂಬ ಸ್ಟ್ರಾಂಗ್ ಇರುತ್ತೆ ಇದು. ಸ್ವಲ್ಪ ಖಾರ ಖಾರ, ಹುಳಿ ಹುಳಿ, ಸಿಹಿ, ಇದು ಅಂದರೆ ಒಂದು ಸ್ವಲ್ಪ ಉಪ್ಪು ಹುಳಿ ಎಲ್ಲ ಇರುವಂತಹ ಒಂದು ಚಟ್ಪಟ ಚಟ್ನಿ ಇದು. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ರುಚಿಗೆ ಬೇಕಾದಷ್ಟು ಹಾಕ್ಕೊಂಡು ಈ ಥರ ರುಬ್ಬಿ ಸೇರಿಸ್ಬಿಡಿ. ಅಷ್ಟು ಸೊಪ್ಪಲ್ಲೇ ಅಷ್ಟೇ ಆಗಿರೋದು ನೋಡಿ, ಇದು ಒದಗಿ ಬರಲ್ಲ, ಆದರೆ ಸಾಕಾಗತ್ತೆ. ಯಾಕಂದರೆ ಸ್ಟ್ರಾಂಗ್ ಇರುತ್ತಲ್ವ, ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿರುತ್ತೆ. ದೋಸೆಗೆ ಬ ತುಂಬ ಚೆನ್ನಾಗಿ ಆಗುತ್ತೆ ಇದು. ಈ ಥರ ಚಟ್ನಿ ಮಾಡಿದರೆ ಇದಕ್ಕೆ ಒಗ್ಗರಣೆ ಎಲ್ಲ ಏನೂ ಹಾಕೋದಿಲ್ಲ, ಬರೀ ಇಷ್ಟು ಎಷ್ಟು ನೀರು ಬೇಕೋ ನಿಮಗೆ ಹೆಂಗೆ ಬೇಕೋ ಹಾಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಹೆಚ್ಚು ನೀರು ಬೇಕು ಅಂದರೆ ಹೆಚ್ಚು ನೀರು ಮಾಡ್ಕೋಬೋದು. ರುಬ್ಬುವಾಗ ಮಾತ್ರ ಹೆಚ್ಚು ನೀರು ಹಾಕ್ಕೋಬೇಡಿ, ಯಾಕಂದರೆ ಸೊಪ್ಪಲ್ವ, ಬ್ಲೇಡಿಗೆ ಸಿಗಲ್ಲ. ಅದರಿಂದ ಕಡಿಮೆ ನೀರು ಹಾಕಿ ರುಬ್ಕೊಂಬಿಡಿ. ಇದಕ್ಕೆ ಒಗ್ಗರಣೆ ಎಲ್ಲ ಏನೂ ಹಾಕಲ್ಲ. ದೋಸೆ ಜೊತೆ ತುಂಬ ರುಚಿಯಾಗಿರುತ್ತೆ ಎಲ್ಲ ದೋಸೆಗೂ. ದೋಸೆ ನೋಡಿ ಎಷ್ಟು ಮೆತ್ತಗಾಗಿದೆ ಅಂತ, ಕಣ್ಣು ಕಣ್ಣು ಬಂದಿದೆ ಇದು ನೋಡಿ, ಚೆನ್ನಾಗಿ ಕಣ್ಣು ಕಣ್ಣು ಬಿದ್ದಿದೆ, ಮೆತ್ತಗಾಗಿದೆ ನೋಡಿ ಎಷ್ಟು ಮೆತ್ತಗಿದೆ ಅಂತ. ಇದು ಮಧ್ಯಾಹ್ನವರೆಗೂ ಏನೂ ಆಗಲ್ಲ ತೆಂಗಿನಕಾಯಿ ಹಾಕಿರೋದು. ಒಂದೇ ಕೈಯಲ್ಲಿ ಬೇಕಾದ್ರೂ ಕಟ್ ಮಾಡೋಕ್ಕಾಗತ್ತೆ ನೋಡಿ, ಈ ಥರ ಏನು ಇದಿಲ್ಲ ಅಂದರೆ ಮೆತ್ತಗೆ, ತುಂಬ ಮೆತ್ತಗೆ ಹತ್ತಿ ಥರ ಇರುತ್ತೆ ಇದು. ತುಂಬ ರುಚಿನೂ ಆಗುತ್ತೆ ತೆಂಗಿನಕಾಯಿ ಅದು. ಆದ್ದರಿಂದ ಚಟ್ನಿ ಜೊತೆ ಸೇರಿಸ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಇದು. ಮೊದಲಿನ ದಿನ ರುಬ್ಬಿ ಇಟ್ಬಿಟ್ಟು ನೆಕ್ಸ್ಟ್ ಡೇ ಮಾಡ್ಕೋಬಹುದು. ತುಂಬ ರುಚಿಯಾದಂತಹ ದೋಸೆ ನೀವು ಮಾಡಿ ನೋಡಿ. ನಿಮಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.